Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಬದುಕನ್ನು ತೇಯ್ದು ಸವೆಸಬೇಕೇ ಹೊರತು ತುಕ್ಕು ಹಿಡಿಸಿ ಸವಸುವುದಲ್ಲ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಅಮರತ್ವ ಅಂದರೆ ಒಂದು ಕಥೆನ ತಿಳ್ಕೊಳ್ಳೋಣ. ರಾಜನೊಬ್ಬ ತನ್ನ ಮಂತ್ರಿಯೊಡನೆ ಬೇರೊಂದು ರಾಜ್ಯದ ಕಡೆಗೆ ಹೋಗುತ್ತಿದ್ದಾಗ, ಈ ರಾಜ್ಯದ ಮರಳುಗಾಡಿನಲ್ಲಿ ಒಂದು ಜಲದ ಸ್ಥಾನ ಇದೆ. ಅದರಲ್ಲಿಯೂ ನೀರನ್ನು ಯಾರು ಕುಡಿಯುತ್ತಾರೋ ಅವರು ಅಮರರಾಗಿ ಬಿಡುತ್ತಾರಂತೆ. ನೀವು ಹೇಗಿದ್ದರೂ ಈ ಜಾಗಕ್ಕೆ ಬಂದಿರುವುದರಿಂದ ಅದರ ಪರೀಕ್ಷೆಯನ್ನು ಮಾಡಿಬಿಡಿ ಪ್ರಭು, ಇದರಿಂದ ನಿಮಗೆ ಅಮರತ್ವ ಪ್ರಾಪ್ತಿಯಾದರೂ ಆಗಬಹುದು ಎಂದು ಅವನ ಮಂತ್ರಿ ಹೇಳಿದ. ರಾಜ ತನ್ನ ಸೈನಿಕರಿಗೆ ಆ ಜಲದ ಸ್ಥಾನವನ್ನು ಹುಡುಕುವಂತೆ ಆಜ್ಞೆ ಮಾಡಿದ. ಮರಳುಗಾಡಿನ ನಡುವೆ ಬರುತ್ತಿರುವಾಗ ಅಲ್ಲೇ ಎಲ್ಲೋ ಆ ಜಲಸ್ಥಾನ ಇದೆ ಎಂದು ರಾಜನಿಗೆ ಗೊತ್ತಾಯಿತು. ತನ್ನ ಸೈನಿಕರನ್ನು ಹೊರಗೆ ಬಿಟ್ಟು ಆ ಗುಹೆಯಲ್ಲಿ ರಾಜನೊಬ್ಬನೇ ಇಳಿದು, ಆ ಜಲಸ್ಥಾನ ಗುಹೆಯ ಒಳಗೆ ಇತ್ತು. ಅಲ್ಲಿ ಇಳಿದು ಆ ಜಲಸ್ಥಾನವನ್ನು ಬಹಳ ಸಂತೋಷದಿಂದ ನೋಡುತ್ತಾ, ಇನ್ನೇನು ಈ ನೀರನ್ನು ಕುಡಿದು ಅಮರನಾಗಿ ಬಿಡುವೆ ಎಂದು ಯೋಚಿಸುತ್ತಾ ನಿಂತಿದ್ದ. ತನ್ನ ಬೊಗಸೆಯಲ್ಲಿ ನೀರು ತುಂಬಿಕೊಂಡು ಇನ್ನೇನು ಕುಡಿಯಬೇಕು ಎನ್ನುವಷ್ಟರಲ್ಲಿ ಅಲ್ಲೇ ಬಂಡೆಯ ಮೇಲೆ ಕುಳಿತಿದ್ದ ಕಾಗೆಯೊಂದು, ಕುಡಿಯಬೇಡ, ನಿಲ್ಲು ಎಂದಿತು. ಕಾಗೆ ಹಾಗೆ ಮಾತನಾಡುವುದನ್ನು ಕೇಳಿ ಆತನಿಗೆ ಹೆದರಿಕೆ ಆಯಿತು. ಆಗ ಕಾಗೆ, ಹೆದರಬೇಡ, ನೀನು ಈ ನೀರು ಕುಡಿಯುವುದಕ್ಕೆ ಮೊದಲು ನನ್ನ ಮಾತನ್ನು ಕೇಳಿಸಿಕೊ, ಏಕೆಂದರೆ ನಾನು ಈ ನೀರನ್ನು ಕುಡಿದು ಸಂಕಷ್ಟದಲ್ಲಿ ಸಿಲುಕಿದ್ದೇನೆ ಎಂದಿತು. ರಾಜ, ಅದೇನು ಸಂಕಷ್ಟ, ಸ್ವಲ್ಪ ಬಿಡಿಸಿ ಹೇಳು ಎಂದು ಕೇಳಿದ. ನಾನು ಈ ಜಲಸ್ಥಾನವನ್ನು ಬಹಳ ಕಷ್ಟಪಟ್ಟು ಹುಡುಕಿದೆ. ನೀನು ಹಾಗೆಯೇ ನಿನ್ನ ಪ್ರಜೆಗಳಿಗೆ ರಾಜನೋ ಹಾಗೆಯೇ ನಾನು ರಾಗೆಗಳ ರಾಜ. ನಾನು ಚಿಕ್ಕ ಪುಟ್ಟ ರಾಜನೇನಲ್ಲ, ನಾನು ದೊಡ್ಡ ರಾಜನೇ. ಈ ಜಲಸ್ಥಾನವನ್ನು ಹುಡುಕಲಿಕ್ಕಾಗಿ ಸಾವಿರಾರು ಕಾಗೆಗಳು ಕಳಿಸಿದ್ದೆ. ಕೊನೆಗೂ ಇದರ ಸ್ಥಾನ ನನಗೆ ತಿಳಿಯಿತು. ಇಲ್ಲಿಗೆ ಬಂದು ನಾನು ಇದರ ನೀರು ಕುಡಿದೇ ಬಿಟ್ಟೆ. ಆದರೆ ಈಗ ನನಗೆ ಸಾಯಬೇಕೆನಿಸುತ್ತಿದೆ. ಏಕೆಂದರೆ ಶತಮಾನಗಳೇ ಉರುಳಿ ಹೋದರು, ಆದರೂ ನಾನಿನ್ನು ಬದುಕಿದ್ದೇನೆ. ನನಗೀಗ ಈ ಜೀವನ ಸಾಕು ಎನಿಸಿದರೂ ಸಾಯಲಾಗುತ್ತಿಲ್ಲ. ಈ ಬಂಡೆಗಳ ಮೇಲೆ ನಿಂತು ತಲೆ ಚಚ್ಚಿಕೊಳ್ಳುತ್ತೇನೆ. ಬದುಕುವುದರಲ್ಲಿ ಯಾವ ಅರ್ಥವೂ ಇಲ್ಲ. ವಿಷ ಕುಡಿದರೂ ಸಾಯುವುದಿಲ್ಲ, ಕತ್ತು ಹಿಸುಕಿದರೂ ಸಾಯುವುದಿಲ್ಲ, ಯಾರು ಹಿಂಸೆ ಕೊಟ್ಟರೂ ಸಾಯುವುದಿಲ್ಲ. ನನಗೆ ಸಾಯಲು ಬೇರೆ ಯಾವ ಉಪಾಯವೇ ಇಲ್ಲ. ಈ ಜೀವನ ಸಾಕೆನಿಸಿದೆ. ಈ ನೀರು ಬಹಳ ಅಪಾಯಕಾರಿಯಾಗಿದೆ ಎಂದಿತು ಕಾಗೆಗಳ ರಾಜ. ನಾನೇಕೆ ಸಾಯಲು ಬಯಸುತ್ತಿರುವೆ ಎಂದು ಕೇಳಿದ ರಾಜ. ಆಗ ಕಾಗೆ, ಬದುಕಿ ಏನು ಮಾಡಲಿ? ಅದೇ ಕಷ್ಟ, ಅದೇ ರಾಗ, ಏನನ್ನು ನೋಡಲಿ? ಅಮರತ್ವದಿಂದ ಸಿಗುವುದಂತೂ ಏನೂ ಇಲ್ಲ. ಈಗಂತೂ ನನಗೆ ಸಾಯುವವರನ್ನು ನೋಡಿದರೆ ಬಹಳ ಹೊಟ್ಟೆ ಕಿಚ್ಚು ಆಗುತ್ತದೆ. ಅದೇ ಸಾವು ನನಗೆ ಬರಬಾರದೇ ಎಂದು ಸತ್ತಿದ್ದರೆ ಶಾಂತಿಯಾದರೂ ಸಿಗುತ್ತಿತ್ತು. ಈ ಅಮರತ್ವದಿಂದ ಯಾವ ಸುಖವೂ ಇಲ್ಲ. ನನಗಿಂತ ಅಶಾಂತಿಯಿಂದ ಇರುವವರು ಈ ಪ್ರಪಂಚದಲ್ಲಿಯೇ ಯಾರೂ ಇಲ್ಲ ಎನಿಸುತ್ತದೆ. ಇಷ್ಟರ ಮೇಲೆ ನಿನ್ನ ಇಚ್ಛೆ ಎಂದಿತು ಕಾಗೆ. ರಾಜ ಕೈಯಲ್ಲಿದ್ದ ನೀರನ್ನು ಕುಡಿಯದೆ ಕೆಳಗೆ ಬಿಟ್ಟ. ಇಂತಹ ಅಮರತ್ವ ನನಗೆ ಬೇಡವೆಂದು ನಿರ್ಧರಿಸಿ ಮೆಟ್ಟಿಲು ಹತ್ತಿ ಮೇಲೆ ವಾಪಸ್ಸು ಬಂದೇ ಬಿಟ್ಟ.
ಈ ಕತೆ ನಿಜವಿರಬಹುದು ಅಥವಾ ಕಲ್ಪನೆ ಇರಬಹುದು. ಆದರೆ ನಾವೇನಾದರೂ ಅಮರರಾಗಿ ಬಿಟ್ಟರೆ ಏನು ಕತೆ? ಈ 50-70 ವರ್ಷಗಳ ಜೀವನ ಹೇಗೋ ಕಳೆದು ಹೋಗಿಬಿಡುತ್ತದೆ. ಇದೊಂದು ದೊಡ್ಡ ಬದುಕೇನಲ್ಲ. ಆದರೆ ನಾವು ಸಾಯುವುದೇ ಇಲ್ಲ ಎಂದಾಗ ಬಿಟ್ಟರೆ ಎಂಥ ಅನಾನುಕೂಲ ಉಂಟಾಗಬಹುದು. ಅಷ್ಟು ವರ್ಷಗಳ ಕಾಲ ನಾವು ಏತಕ್ಕಾಗಿ ಬದುಕಿರುವುದು? ನಾವು ಯಾರಿಗಾಗಿ ಬದುಕಿರುವುದು? ಅಥವಾ ನಾವು ಬದುಕು ಮಾಡುವುದಾದರೆ ಏನನ್ನು? ನಾವು ಬದುಕಿರುವುದು ಯಾರಿಗೆ ಬೇಕಾಗುತ್ತದೆ? ಸಾವಿಗೆ ಹೆದರಿ ಅಮರತ್ವ ಪಡೆದುಕೊಂಡರೆ ಆ ಅಮರತ್ವದಿಂದ ಖಂಡಿತವಾಗಿಯೂ ಸುಖವಾಗಿರಲು ಸಾಧ್ಯವಿಲ್ಲ. ಇತ್ತ ಸಾಯಲೂ ಆಗದೆ ಬದುಕಿರಲೂ ಆಗದೆ ತ್ರಿಶಂಕು ಸ್ಥಿತಿಯಲ್ಲಿ ಇರಬೇಕಾಗುತ್ತದೆ. ಯಾರಿಗೆ ಜೀವನದ ಅರ್ಥ ತಿಳಿದಿರುವುದೋ ಅವರು ಎಂದೂ ಅಮರತ್ವದ ಆಕಾಂಕ್ಷೆಯೂ ಬಿಡುವುದಿಲ್ಲ, ಮಾಡುವುದಿಲ್ಲ, ಸಾವಿಗೆ ಹೆದರುವುದೂ ಇಲ್ಲ. ಆದರೆ ಭಗವಂತನಲ್ಲಿ ಮುಕ್ತಿ ಕೊಡು ಎಂದು ಬೇಡಿಕೊಳ್ಳುತ್ತಾರೆ. ಇನ್ನೊಮ್ಮೆ ಜನಿಸಿದಂತಹ ಸ್ಥಿತಿಯ ಮುಕ್ತಿಯಲ್ಲ, ಹೇಗೆ ಮುಕ್ತಿ ಪಡೆಯುವುದು ಎಂಬುದನ್ನೇ ಹೇಳುವುದು. ಜನನ ಮರಣ ಬಿಡುಗಡೆಯೇ ಆಕಾಂಕ್ಷೆಯ ಮುಕ್ತಿ. ಮೃತ್ಯು ಜೀವನದ ಜಂಜಾಟದ ಬಿಡುಗಡೆಯೇ ಸ್ಥಿತಿ. ಅದೊಂದು ವಿಶ್ರಾಂತಿಯೇ ಸ್ಥಿತಿ. ಅದಕ್ಕೆ ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ. ಗೊತ್ತಾಯ್ತಾ? ಇದನ್ನು ಸುವರ್ಣಮೂರ್ತಿ ಕೃಪೆ ಇದು. ಇದನ್ನು ಮಲ್ಲಿಕಾರ್ಜುನ ಎಸ್ ಬಿರಾದಾರ್ ಅನ್ನೋರು ವಾಟ್ಸಪ್ಪಲ್ಲಿ ಕಳಿಸಿದ್ರು. ಅದನ್ನು ನಿಮಗೆ ತಿಳಿಸಿದ್ದೀನಿ. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 16/4/2025ನೇ ಬುಧವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಚೈತ್ರ ಮಾಸ, ವಸಂತ ಋತು, ಕೃಷ್ಣ ಪಕ್ಷ, ತಿಥಿ ತದಿಗೆ, ಹಗಲು 10 ಗಂಟೆ 8 ನಿಮಿಷ, ನಕ್ಷತ್ರ ಅನುರಾಧ, ರಾತ್ರಿ 2:50, ಮಳೆ ಅಶ್ವಿನಿ ಎರಡನೇ ಪಾದ. ಇವತ್ತು ಸಂಕಷ್ಟಹರ ಚತುರ್ಥಿ. ಆಯಿತಾ? ನೀವು ಗಣೇಶನ ದೇವಸ್ಥಾನಕ್ಕೆ ಹೋಗಿ ಗಣೇಶ ಸಂಕಷ್ಟಹರ ಚತುರ್ಥಿ. ಗಣಾನಾಂತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಸ್ಸೀದಸಾದನಂ ಹೇಳ್ಬಿಟ್ಟು ಗಣೇಶನಿಗೆ ಪುಷ್ಪಗಳನ್ನ ಇಟ್ಟು ಪೂಜೆ ಮಾಡಿ ನೀವು ಭಕ್ತಿಯಿಂದ ನೀವೇನು ಕೇಳಿಕೊಂಡ್ರು ಎಲ್ಲ ದೊರೆಯುತ್ತೆ ಮಾಡಿ. ರಾಹುಕಾಲ 12:24ರಿಂದ 1:57, ಗುಳಿಕಕಾಲ 10:51ರಿಂದ 12:24, ಯಮಕಾಲ 7:45ರಿಂದ 9:18 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿದ್ದರಿಂದ ನಮ್ಮ ಲಿಂಕನ್ನು ಬೇರೆ ಕೂಡ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.